ಮಹಾತ್ಮರ ಪುಣ್ಯತಿಥಿ ಮಾಡ್ತೀರಿ, ಮಾಡ್ರಿ. ಅವ್ರನ್ನ ನೆನಪು ಮಾಡ್ಕೋತೀರಿ, ಮಾಡ್ರಿ, ಯಾರೂ ಬೇಡೋದಿಲ್ಲ. ಆದ್ರೆ ನಮ್ಮ ದೇವ್ರು ನಿಮ್ಮ ದೇವ್ರು ಹಂಗ ಹಿಂಗ ಅನ್ಬ್ಯಾಡ. ಎಲ್ಲಾರು ದೇವ್ರು ಒಬ್ಬನ ಅದ, ದೇವ್ರಂತೂ ಬ್ಯಾರೆ ಇಲ್ಲ ಇಲ್ಲ. ಮತ್ತು ದೇವ್ರು ಭಾಳ ಶಾಣೆ ಅದಾನ್ರಿ. ನೀವು ಯಾವ ಹೆಸರ್ಲೇ ಒದರ್ತೀರಿ ಆ ಹೆಸರ್ಲೇ ಓ ಅತ್ತಾನ. ಆ ದೇವ್ರು ಹಂಗದಾನ, ನೀವು ಯಾವ ಹೆಸರ್ಲೇ ಒದರ್ತೀರಿ ಆ ಹೆಸರ್ಲೇ ಓ ಅತ್ತಾನ. ಆ ಒಬ್ಬನ ಅದಾನ, ಬ್ಯಾರೆ ಇಲ್ಲ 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 ಇಲ್ಲ. ದೇವ್ರು ಹಸದಾಗ ಹಸದಾಗ ಅನ್ನನ ದೇವ್ರ, ನೀರಡಿಸಿದಾಗ ನೀರಿನ ದೇವ್ರ, ಕಷ್ಟದಾಗ ಬಂದಂಥ ಸುಖನ ದೇವ್ರ. ದುಡಿದು ಉಣ್ಣುದ ಒಂದು ಭಗವಂತನ ಬುತ್ತಿ. ನಾವೆಲ್ಲ ಧರ್ಮದಿಂದ ದುಡಿದು ಧರ್ಮದಿಂದ ನಡೆದು ಬದುಕಬೇಕು ಅಂತ ಹೇಳ್ತಾ, ಏನು ಒಳ್ಳೆಯವ ಯವ್ವ ನನ್ನ ಗಂಡ, ಏನು ಒಳ್ಳೆಯವ ಯವ್ವ ನನ್ನ ಗಂಡ, ಕುಲು ಕುಲು ನಗುತ್ತಾನ ನನ್ನ ಕಂಡ, ಅತ್ಯವ್ವ ನನ್ನ ಮ್ಯಾಲಿ ಬಾಳ ಸಿಟ್ಟ, ಗುರುಗುಟ್ಟಿ ನೋಡ್ತಾಳ ಕಣ್ಣ ಬಿಟ್ಟ, ಮಾತಿಗೊಮ್ಮೆ ಮಾಡ್ತಾಳ ನನಗೂಡು ಜಗಳ, ಯಾವಾಗ ನನ್ನ ಬಡಿಸೇನಂತಾಳ, ಬೇಕತ್ತ ನುಚ್ಚ ಮಾಡ್ಯಾಳ ಗಂಟ, ಮಗನ ಮುಂದ ಹೇಳ್ತಾಳ ಸುಳ್ಳ ಪಂಟ, ತಾಯಿಯ ಮಾತಿನ್ಯಾಗ ತಿಳಿದ ನರ್ಥ, ನನ್ನ ಗಂಡ ಮಾಡ್ಯಾನ ಒಂದು ಬ್ಯಾರೆ ಬೇತ, ಗಂಡಗಚ್ಚಿ ಹಾಕಿ ಬಡಗಿ ಹಿಡ್ದ, ತಾಯಿ ಕಡೆ ಬೆನ್ನ ಮಾಡಿ ಕಣ್ಣ ಹೊಡೆದ, ಸಿಟ್ಟು ಮಣ್ಣ ಒಳಗೆ ನನ್ನ ಕರ್ಕೊಂಡೋಗಿ ಬಾಗ್ಲ ಹಾಕಿ ಬಡುತ್ತಾನ ತೆಲ್ಗಿ ಬಾಗಿ, ಬಾಗಲ್ದ ಹೊರಗೆ ನಡೆದತೆವ್ವ ಅತ್ತಿ ಬಬ್ಬಾಟ, ಒಳಗೆ ನಮ್ದು ಮುಗಿದು ಹೋತ ಪ್ರೀತಿ ಚೆಲ್ಲಾಟ, ಅತ್ತಿ ಬ್ಯಾರಿಕಿದ್ದರ ನನಗೇನು, ನನ್ನ ಗಂಡ ನನ್ನ ಮ್ಯಾಲೆ ಜೀವದಾನು, ಗಂಡಿದ್ದರಿರ್ಬೇಕ ಎಂತಾವ ಹಿರಿಹಳ್ಳಿ ಅಂತ ಗುಣದಾವ, ಹೆಣ್ಣಿನ ಜನ್ಮಕ್ಕ ಇನ್ನೇನು ಬೇಕ, ಬಾಳ್ಯದಾಗ ಗಂಡ ಒಬ್ಬ ಒಳ್ಳೆವ ಸಾಕ, ಏನು ಒಳ್ಳೆವ ಯವ್ವ ನನ್ನ ಗಂಡ, ಕುಲು ಕುಲು ನಗುತ್ತಾನ ನನ್ನ ಕಂಡ, ಕುಲು ಕುಲು ನಗುತ್ತಾನ ನನ್ನ ಕಂಡ. ನಮ್ಮ ಬದುಕಿನಾಗ ಹಿಂಗೆ ಚಂದ ತಂಗಿ ಬಾಳೆ ಮಾಡ್ಕೋತ. ಮತ್ತು ಮುದುಕರು ಹಂಗೆ ಇರ್ತಾವ್ರಿ, ಮುದುಕರು ಬೆರಕಿರ್ತಾರ, ಜಗಳ ಹಚ್ಚವ್ರು ಅವ್ರ, ಬಂದು ಆರ್ಸವ್ರು ಅವ್ರ, ಮತ್ತು ಕಡ್ಡಿ ಕೊರಿ ಅವರು ಅವ್ರ, ನೀರು ಹಾಕವ್ರು ಅವ್ರ, ಎಲ್ಲ ಊರಾಗ ರೀ. ಮತ್ತು ಒಂದೇ ಊರಾಗಲ್ಲ ಮುದುಕರು ಬಾ ಅದ ನಮ್ಮ ಒಂದೊಂದು ಮಂದಿ ಹೇಳ್ತಾರ, ಮುದುಕರಿದ್ದ ಮಣಿ ಮೂರ ಬಟ್ಟಿ ಅಂತ ಹೇಳ್ಕೊಂಡು. ಈ ಮಾತು ಒಂದು ಮಾತು ಒಂದು ಬಿಟ್ಟಿದ್ನಿ. ಒಂದು ಮುದುಕಿ ಒಂದು ಮುದುಕಿ ಅದು ಗಣಪತಿ ಹಬ್ಬದಾಗ ಮುದುಕಿ ಮಾತಾಡ್ಕೊತ ಏನಂದಾಳ, ಆ ಸಸಿ ಕೂಡ ಜಗಳ ಕತ್ತಾಳ. ಸಿದ್ದಪ್ಪ ಕಾಕ ಅಂದದ್ದು ಬರೀ ನೋಡು, ಮುದುಕರಿದ್ದ ಮಣಿ ಮೂರ ಬಟ್ಟೆ ಅಂತ ನೀನೇ ನನ್ನ ಬಡಿಸಿ ಅಂತೇಳಿ ಅವ್ರ ಅತ್ತಿಗೆ ಅಂದ್ಬಿಟ್ಟ. ಅಂದ ಕೂಡಲೇ ಮುದುಕಿ ನಿನ್ನ ಮುಂದೆ ಹೇಳ್ತೀನಿ, ಬತ್ರಿ ಮನ್ಯಾಗ ಕೂತಿದ್ನಿ, ಏನು ಮಾಡಕತ್ತೀವ ಅಂದ್ರೆ, ಬಾ ಅಜ್ಜಿ ಯಾಕೆ ಅಂದ, ಹಿಂಗೆ ಮಾಡಿ ಏಸು ಮಣಿ ಎಳಗಾಲ ಮಾಡಕ್ಕೆ ಬೇಕಂತ ಮಾಡೀನಿ ಅಂದಳು ನನಗೆ. ನಾ ಯಾರ ಮಣಿ ಎಳಗಾಲ ಮಾಡೀನಿ? ಅಲ್ಲೋ ನಮ್ಮ ಹುಡುಗಿಗೆ ಬಂದು ಮುದುಕದ ಮಣಿ ಮೂರ ಬಟ್ಟೆ ಅಂದು ಎತ್ತ ನಾನು ಒಳಗೆ ಮನ್ಯಾಗ ಕರ್ಕೊಳ್ಳ್ರಿ ಹತ್ತು ಹತ್ತು ಬ ನಿನಗಂದಿಲ್ಲ ಯಮ್ಮ, ಜಗಳ ಹಚ್ಚಾರ್ಗಂದಿನ ನಾನು, ನಿನಗ್ಯಾಕೆ ಅನ್ಲಿ ಅತ್ತ. ಹಂಗೆ ಒಂದು ಮಾತ ಏನೆಲ್ಲ ಮಾಡ್ತದೆ. ಒಮ್ಮೆ ಜಗಳನೂ ಹಚ್ತೈತೆ, ಒಮ್ಮೆ ಪ್ರೀತಿನೂ ತರಿಸ್ತೈತೆ, ಬಾಳ್ಯಕ್ಕೂ ಹಚ್ತೈತೆ. ಅದಕ್ಕೆ ಹಿರಿಯರಿಲ್ಲ ಮ ಮಣಿ ಅಲ್ಲ, ಗುರು ಇಲ್ಲದ ಮಠ ಅಲ್ಲ ಅಂತ ನಮ್ಮ ಹಿರಿಯರು ಹೇಳ್ಯಾರು. ಮನ್ಯಾಗ ಹಿರಿಯರು ಇರ್ಬೇಕು. ನಾವು ಸುಮ್ಮನೆ ತಾಸಿಗೆ ಒಂದು ಮಾತು ಹತ್ತಿರ್ತೇವೆ. ಅಚ್ಚಿ ಓಣ್ಯಾಗಿನ ಶೆಟ್ಟಾರ ಮುದುಕಿ ತೀರಾ ಬೆರಕಿ, ನಮ್ಮ ಕಾಳ ಕದ್ಕೋತಾಳತ ಬರೇ ಕಂಕ ಹಾಕಿ, ಕಮಟ್ಟು ಬೆಲ್ಲ ಜಿಗಿಟ್ಟು ಕೊಬ್ಬರಿ ಕಿಶಾಗಿಟ್ಟು ಕಳಿಸಿ, ತರ್ಸ್ಕೊಳ್ಳಾಕಿ ನಮ್ಮ ಹೊಲಾನ ಸಕ್ರಿ ಮುಕ್ರಿ ಬೆಳೆಸಿ, ಸಂಚು ಮಾಡಿ ನನ್ನ ಗೌಡರ ಗಿಡಕ್ಕೆ ಹುಣ್ಸಿಕಾಯಿಗೆ ಕಳಿಸಿ, ತಮ್ಮ ಮನ್ಯಾಗ ಸುಮ್ಮನೆ ಕುಂತಾಳ ನನಗೆ ಲತ್ತಿ ತಿನ್ನಿಸಿ, ಸಂಚು ಮಾಡಿ ನನ್ನ ಗೌಡರ ಗಿಡಕ್ಕೆ ಹುಣ್ಸಿಕಾಯಿಗೆ ಕಳಿಸಿ, ತಮ್ಮ ಮನ್ಯಾಗ ಸುಮ್ಮನೆ ಕುಂತಾಳ ನನಗೆ ಲತ್ತಿ ತಿನ್ನಿಸಿ, ಸಣ್ಣ ಹುಡುಗರು ಆಗ ನಮಗೇನು ಇರ್ಬೇಕು ತಿಳುವಳಿಕೆ, ಎಲ್ಲ ಮಾಡಿದೆವು ಬೆಲ್ಲಕ್ಕಾಗಿ ನಮ್ಗೆ ಅದ ದೊಡ್ಡ ಗಳಿಕೆ, ಏನ ಆಗಲಿ ಒಂದ ಹೊತ್ತಿಗೆ ಅದ ಮುದುಕಿ ಬೇಸಿ, ಕಡ್ಡಿ ಅವರಿಗೊಂದು ದುಡ್ಡ ಕೊಡುವುದಿಲ್ಲ ಮುದುಕಿಯೇ ಹಿರಿಸ್ವಾಸಿ, ಹಣ್ಣ ಟಮಾಟಿ ಬಲತ ಬಟಾಟಿ ತುಂಬ ಕೊಟ್ಟ ಬುಟ್ಟಿ, ತಂದು ಕೊಟ್ಟು ನಾ ತಿಂದ ಹೋಗವ ಬೆಣ್ಣಿ ಬಿಸಿ ರೊಟ್ಟಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನೀವೆಲ್ಲ ಕೂತೀರಿ. ಮತ್ತು ನಮ್ಮ ಹಿರಿಯರು ಅಲ್ಲಿ ಕೂತಾರು, ಇವು ನಮ್ಮನ್ನ ಯಾರು ಒಬ್ಬರು ಏನಾರ ಅಂದ್ಗಿಂದ ನಾನು ಏನೋ ಅಂತೇಳಿ ನನಗೂ ಅಂಜಿಕೆ ಬರಾಕತ್ತೈತಿ. ಯಾಕಂದ್ರೆ ಒಟ್ಟು ಗಟ್ಟಿ ಗಡ್ದ ಹಳಿ ಮಂದಿ ಎಲ್ಲ ಗಪ್ಪನ ಕೂತೈತಿ. ಹಿಂಗೆ ಕೂತ್ರೆ ನೋಡ್ರಿ, ನೀರಿದ್ರ ಮೀನು ಬದುಕ್ತೈತಿ, ನೀರಿದ್ರ ಮೇನು ಬರ ಬದುಕ್ತೈತಿ, ಮೇನಿದ್ರ ನೀರು ಚಲೋ ಇರ್ತೈತಿ. ಹಿರಿಯರು ಹಿಂಗೆ ಗಪ್ಪನ ಕೂತ್ರ ಮಾತಾಡೋರಿಗೆ ಸೊಗಸಾಕೈತಿ, ಮಾತಾಡೋರು ಸೊಗಸಾಕೈತಿ. ಈಗ ನೋಡಿ, ಹಾ ಮೊನ್ನೆ ನಾವು ಒಂದು ಫಂಕ್ಷನ್ಗೆ ಹೋಗಿದ್ದೇವ್ರು, ಎಂಥ ಫಂಕ್ಷನ್ ದೊಡ್ಡದು, ಯಾದಗಿರಿ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆವು. ಅದು ಹಿಂಗೆ ನಮ್ಮ ಹಳ್ಳಿಗಾಡಿನ ಫಂಕ್ಷನ್ ಅಲ್ಲ, ಅದು ಒಟ್ಟು ಸಾಹೇಬ್ರದ್ದು ರಾಜಕೀಯ ಅವ್ರದ್ದು ಅವೆಲ್ಲ ಒಟ್ಟು ಕಲ್ತು ಮಂದಿ ಒಟ್ಟು ಫಂಕ್ಷನ್ ಇದ್ರು. ಬಡ ಬಡ ಬಂದರು. ನನ್ನ ಎಷ್ಟು ಮೂವತ್ತು ಕಿಲೋ ಅದು ಎರಡು ನೂರು ಕಿಲೋಮೀಟ್ರ್ ಅಲ್ಲಿ ಫಂಕ್ಷನ್ ಕರ್ಕೊಂಡು ಹೋಗ್ಯಾರ. ಹೋಗಿ ಕೇರಿಂದ ಫಂಕ್ಷನ್ ಉದ್ಘಾಟನೆ ಮಾಡಿ ಹೋಗಿಬಿಟ್ರು. ಅವ್ರು ಎಮ್ ಎಲ್ಗಳು ಬಂದಿರ್ತಾರೆ, ಹೋಗಿಬಿಟ್ರು. ಫಂಕ್ಷನ್ದಾಗ ಯಾರು ಇಲ್ಲ ಮಾತಾಡ್ಸಿದ್ದಪ್ಪ ಅಂದರು. ನಾ ಯಾರು ಕೂಡ ಮಾತಾಡಲಿ ಅಂದೆ, ಮಂದಿನೂ ಇಲ್ಲ, ಯಾವ್ದಕ್ಕೆ ಮಾತಾಡ್ಬೇಕು, ಯಾರ ಸಂಬಂಧ ಮಾತಾಡ್ಬೇಕು? ಈಗ ನೋಡು, ನೀವೆಲ್ಲ ಈಗ ಏನು ಕೂತಿರಲ್ಲ, ಬಿಟ್ಟು ಹೋಗಕ್ಕೆ ಮನಸ್ಸಾಗೋದಿಲ್ಲ. ಈಗ ನೋಡು, ಹೆಣ್ಮಗಳು ಹೊಸ ಹೊಸ್ತಾಂಡಿನಾಗ ಅತ್ತಿ ಮಾವ ನೆಗೆಣ್ಣರು ಅವರೆಲ್ಲ ಆಕಿನ ಪ್ರೀತಿಲೇ ಕಂಡ್ರೆ ಆಕಿ ತವ್ರ ಮನೆಗೆ ಯಾಕೆ ಹೊಕ್ಕಾಳು? ಅತ್ತಿ ಒಗತ ನನ್ನ ತನ್ನ ಮಗಳ ಗತೆ ಅಂತ ನೋಡ್ಕೊಂಡ್ರೆ ಅತ್ತೆ ಸೊಸಿ ಯಾಕೆ ತವ್ರ ಮನೆಗೆ ಹೊಕ್ಕಾಳು? ಹೋಗುದಿಲ್ಲ, ಹೋಗುದಿಲ್ಲ. ಮತ್ತು ಸೊಸಿನೂ ಅತ್ತಿ ನಮ್ಮ ತಾಯಿಗತಿ ಅಂತೇಳಿ ಅವ್ರ ಮನ್ಯಾಗ ಅವ್ರ ರವ್ ಕೂಡ ಇರ್ತಾಳ, ಹಂಗಿದ್ದಳ ಅಂದ್ರೆ ಅತ್ತೆರ ಯಾಕೆ ಆಕಿನ ಬೇವುತ್ತಾಳ? ಆಕಿನೂ ಬೇಯಂಗಿಲ್ಲ. ಅದಕ್ಕೆ ಒಂದಿನ ಒಬ್ಬ ಹೆಣ್ಮಗಳು ಒಬ್ಬ ಹೆಣ್ಮಗಳು ಗಂಡನ ಗಂಡ ಒತ್ತ ಮಾತಾ ಒಂದು ಗಂಡ ಏನ್ರಿ ನನ್ನ ಗಂಡ ನನ್ನ ಮಾತ ಕೇಳೋಲ್ಲ, ಒಂದು ಏನರ ಇದು ಮ ನನ್ನ ಗಂಡ ನನ್ನ ಮಾತು ಕೇಳುವಾಗ ಮಾಡಿಸ್ಕೊಡ್ರಿ, ಏನರ ಮಾಡಿಕೊಡ್ರಿ. ಅವು ಸ್ವಾಮಿಗಳು ಸುಮ್ಮ ಒಂದು ದಾರ ಕಟ್ಟಿ ಅಥವಾ ಒಂದು ಪೂಜೆ ನಿನ್ನ ಗಂಡನ ಪಾದ ಪೂಜೆ ಮಾಡು, ನಿನ್ನ ಮ್ಯಾಗ ಜೀವ ಕಾಣ, ನನ್ ಕೂಡ ಅವ್ ಮಾತಾಡಂಗಿಲ್ರಿ. ಮತ್ತು ಹಂಗಾರ ಅವ್ನ ಫೋಟೋರ ಐತನ ಐತ್ರಿ, ಹಂಗಾರ ಅವ್ನ ಅವ್ನ ಫೋಟೋ ಪೂಜೆ ಮಾಡು, ಅವ್ನು ನಿನ್ ಕೂಡ ಮಾತಾಡ್ತಾನೆ, ಚಂದ ಇರ್ತಾನೆ ಅಂತ ತಿಳ್ಕೊಂಡು ಒಂದು ಫೋಟೋ ಕೊಟ್ಟು ಆ ಹೆಣ್ಮಾಳ ಅವ್ ಸ್ವಾಮಿ ಹೇಳಿ ಕಳಿಸಿದ ಫೋಟೋ ಪೂಜೆ ಮಾಡಾಕ. ಅದು ಗಂಡ ಎದಕ್ಕೆ ಹೋಗಿತ್ತು ಫೋಟೋ ಮುಂದಿತ್ತು ಮಾಡ್ನಾಗಿ ನಾ ಕಟ್ಟಿದ್ರು, ಅದು ನಿಮ್ಮ ಮುಂದೆ ಹೇಳ್ತೀನಿ. ಆ ಫೋಟೋ ಹೆಣ್ಮಾಳಿಗೆ ನಿಲುಕಲಿಲ್ಲ. ಅದು ಗಂಡ ಎದಕ್ಕೋ ಹೋಗಿ ಎತ್ತಾಗಿದ್ದು ಬತ್ತು ಗಂಡನ ಬಡ ಬಡ ಹಿಡ್ಕೊಂಡು ಬಡ್ಡ್ಯಾಗ ಡೊಗ್ಗಿಸಿ ಮ್ಯಾಲೆ ಅದ್ರ ಮ್ಯಾಗ ಕೂತು ಫೋಟೋ ಪೂಜೆ ಮಾಡಿ ಹೇಳಕ್ಕೆ. ಮತ್ತು ಇಂಥವ್ರು ಇದ್ರೆ ಗಂಡುಗಳು ಏನು ಮಾಡಬೇಕು, ಏನು ಮಾಡಬೇಕು? ಅದಕ್ಕೆ ಒಬ್ಬ ಹೆಣ್ಮಾಳು ನಮ್ಮ ಹಿರಿಯರು ಹೇಳೋರು, ಒಬ್ಬ ಹೆಣ್ಮಾಳು ಭಾಳ ಎಡವಟ್ಟಿದ್ರತ್ತ, ಹೆಣ್ಮಗಳ ಎಡವಟ್ಟಿ. ಗಂಡ ಒಂದು ಮಾಡಂದ್ರೆ ಒಂದು ಮಾಡಕ್ಕೆ ಏನು ಅದನ್ನು ರೊಟ್ಟಿ ಮಾಡಬೇಡಂದ್ರೆ ನಾನು ನುಚ್ಚು ಮಾಡಂದ್ರೆ ನಾನು ರೊಟ್ಟಿ ಮಾಡ್ತೀನಿ, ರೊಟ್ಟಿ ಮಾಡಬೇಡ ಅಂದ್ರೆ ನುಚ್ಚು ಮಾ ನುಚ್ಚು ಮಾಡಬೇಡ ಅಂದ್ರೆ ರೊಟ್ಟಿ ಮಾಡ್ತೀನಿ. ಹಿಂಗೆ ಒಟ್ಟ ಇದ್ರಿದ್ರತ್ತ. ಏನು ಅವು ಸಾಕಾಗಿತ್ತ ಸಾಕಾಗಿತ್ತ. ಇದ್ರ ಕೂಡ ಎಟ್ಟರ ವಾಂಡ ಕೊಟ್ಲಿ, ನಾವೊಂದು ಹೇಳಿದ್ರೆ ತಾವೊಂದು ಮಾಡ್ತೈತಿ, ಏನಾರ ಮಾಡಲಿ. ಏ ತವ್ರ ಮನೆಗೆ ಏನು ಹೋಗುದು ಬೇಡ ಅಂದ, ತುಂಬ ಹೊಳಿ ಬಂದಿತ್ತತ್ತ. ಏ ತವ್ರ ಮನೆ ಏನ ಹೋಗಾಕಿನ ತವ್ರ ಮನೆಗೆ ಹಬ್ಬಕ್ಕೆ, ಏ ಬ್ಯಾಡತ್ತೀನಿ, ಏನ ಹೋಗಾಕಿನೋಣ ಒಂದು ನಡಿ ಹಾಗಾರೆ ತಿಳ್ಕಂದು ಬಡ ಬಡ ನಡು ಹೊಳೆಯಾಗ ಅವಾಗ ಸಿಂಗಡಿ ಮ್ಯಾಗ ಹೊಕ್ಕಿದ್ರು. ಈಗ ನಾವು ಅಪ್ಪ ಅವ ಅದ ಅವಾಗ ಇದ್ದಿಲ್ಲ. ಸಿಂಗಡಿ ಮ್ಯಾಗ ಹೋಗೋ ಮುಂದೆ ಗಟ್ಟಿಯಾಗ ನಾನು ಗಂಡನ ಹಿಡ್ಕೊ, ಅವ್ನು ಸಿಂಗಡಿ ಮ್ಯಾಗ ಬಿದ್ದಾಕಿ ಹಿಡ್ಕೊಂಡಿದ್ರು. ನೋಡ ನೀರ ಭಾಳ ಸೆಳವೈತಿ, ನಡು ನೀರಾಗ ಹೋಗಿ ಆಗ ಕೈ ಬಿಡಬೇಡ, ಮತ್ತು ನೀರು ಸೆಳವೈತಿ, ಏ ನಾ ಬಿಡಾಕಿನ ನೋಡೋದು ಆತ, ನಾ ಬಿಡಾಕಿನ ನೋಡೋದು, ಏ ಬಿಡಬೇಡ ನೀರು ಸೆಳವೈತಿ ಬಿಡಬೇಡ, ನಾ ಬಿಟ್ಟು ನೋಡೋದು ಹೋಗಂಗಾರ ಅದು ಕಳಿ ಸುಮ್ ತಾಂಡಗ ಪೀಡ ಹೋತತ್ ಮನೆಗೆ ಬಂದು ಕೂತ್ ಬಿಟ್ಟ. ಹೆಂಗಂದ್ರೆ ಗಂಡ ಹೆಂಡತಿ ಜೀವನ ಅಂದ ಹೆಂಗಂದ್ರೆ ಬ್ಯಾಳಿ ಬೆಲ್ಲ, ಬ್ಯಾಳ್ಯಾಗ ಬೆಲ್ಲ ಕೂಡ್ದಂಗೆ, ಕಣಕ ತೀಡಿ ಮಾಡಿ ಕೂಡಿಸಿದಂಗೆ ಹಂಗೆ ಬದುಕ ಗಂಡ ಹೆಂಡತಿ ಬಳೆ ಬಡ್ದಾಡ್ಲಿ. ಬಾಳೆದಾಗ ಜಗಳ ಇಲ್ಲದ ಮಣಿ ಯಾವ ಇಲ್ಲ, ಎಲ್ಲಾರ್ದು ಒಂದೇ ಜಗಳಾನು. ಈ ಲೋಕದಾಗ ಎಲ್ಲಾರ್ದು ಒಂದೇ ಜಗಳಾನು. ಸಣ್ಣವರಿದ್ದಾಗ ಆಟದ ಜಗಳ, ಹರಕ್ಕೆ ಬಂದ ಮೇಲೆ ಪ್ರೀತಿ ಜಗಳ, ಹಂದ್ರದಾಗ ಬೀಗರ ಜಗಳ, ಬಾಳೆದಾಗ ಹೆಂಡತಿ ಜಗಳ, ಎಲ್ಲಾರ್ದು ಒಂದೇ ಜಗಳಾನು. ಈ ಲೋಕದಾಗ ಎಲ್ಲಾರ್ದು ಒಂದೇ ಜಗಳಾನು. ಕುರ್ದಡ್ಡ್ಯಾಗ ಕುರುಬರ ಜಗಳ, ಹೊಲ್ದೊಡ್ನ್ಯಾಗ ರೈತರ ಜಗಳ, ಮಠದಾಗ ಸ್ವಾಮಿಗಳ ಜಗಳ, ಬಾಡ್ನ್ಯಾಗ ಬಾಗೊಂಡ್ರ ಜಗಳ, ಎಲ್ಲಾರ್ದು ಒಂದೇ ಜಗಳಾನು. ಈ ಲೋಕದಾಗ ಎಲ್ಲಾರ್ದು ಒಂದೇ ಜಗಳಾನು. ಬಂಗಾರ ಜಗಳ ಪತ್ತರೊಳಗ, ಪತ್ತರ ಜಗಳ ಬಂಗಾರದಾಗ, ಜಾಡ್ರ ಜಗಳ ನೂಲಿನ್ಯಾಗ, ರೈತರ ಜಗಳ ಹೊಲದೊಡ್ನ್ಯಾಗ, ಕುರುಬರ ಜಗಳ ಕುರುದಡ್ಡ್ಯಾಗ, ಎಲ್ಲಾರ್ದು ಒಂದೇ ಜಗಳಾನು. ಈ ಲೋಕದಾಗ ಎಲ್ಲಾರ್ದು ಒಂದೇ ಜಗಳಾನು. ಕಚೇರಿಯಾಗ ಪೊಲೀಸರ ಜಗಳ, ಕೋರ್ಟ್ನ್ಯಾಗ ವಕೀಲರ ಜಗಳ, ಅಸೆಂಬ್ಲಿ ಒಳಗೆ ಎಮ್ ಎಲ್ ಜಗಳ, ಎಲ್ಲಾರ್ದು ಒಂದೇ ಜಗಳಾನು. ಶಾನ್ಯರ ಜಗಳ ಮಾತಿನ್ಯಾಗ, ದಡ್ಡರ ಜಗಳ ಬಡ್ಗಿ ಒಳಗೆ, ಎಲ್ಲಾರ್ದು ಒಂದೇ ಜಗಳಾನು. ಈ ಲೋಕದಾಗ ಎಲ್ಲಾರ್ದು ಒಂದೇ ಜಗಳಾನು ಅಂತ ನನ್ನ ಕರೆಸಿ ಮಾತಾಡಕ್ಕೆ ಹಚ್ಚಿ ಮತ್ತು ಗಪ್ಪು ಗಡ್ದು ಕೊಟ್ಟು ಬಿಟ್ಟೈತಿ. ಹೆಂಗಂದ್ರೆ ನೀನು ಮಾತಾಡಿದ ಆ ಕಾಡಿ ಕಾಡಿ ಹೋದ್ರೆ ನೋಡತ್ತೇಳಿ ಬಡ್ಗಿ ಹಿಡ್ಕೊಂಡು ಕೂತಂಗೆ ಗಟ್ಟಿ ಗಡ್ದ ಕೂತಾರು. ಹಾಡ ಹಾಡತಾಳ ಹಾರೂರು ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಪದ ಮಾಡತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸತಾಳ ಗುಜ್ಜಾರ ಮುದುಕಿ, ತಬಲಾ ಬಡ್ದೈತಿ ತಳವಾರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ವಟ ವಟ ಅಂತತಿ ವಡ್ಡರ ಮುದುಕಿ, ಅಡ್ಡ ಅಡ್ಡ ಬರ್ತೈತಿ ರೆಡ್ಡ್ಯಾರ ಮುದುಕಿ, ಶಟ್ಗೊಂದು ಕುಂತೈತಿ ಶೆಟ್ಟರ ಮುದುಕಿ, ಶಟ್ಗೊಂದು ಕುಂತೈತಿ ಶೆಟ್ಟರ ಮುದುಕಿ, ಅಳಿಗ್ಯಾಡ ಒಂದೊಂದು ಐನಾರ ಮುದುಕಿ, ಗೋಣ ಹಾಕ್ತೈತಿ ಗಾಣಿಗ್ಯಾರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಪದ ಮಾಡತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸತಾಳ ಗುಜ್ಜಾರ ಮುದುಕಿ, ತಬಲಾ ಬಡ್ತೈತಿ ತಳವಾರ ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ, ಬುದ್ಧಿ ಹೇಳ್ತಾಳ ಬುಡ್ಡರ ಮುದುಕಿ, ಉಪ್ಪಾದ್ರ ಮಾಡ್ತೈತಿ ಉಪ್ಪಾರ ಮುದುಕಿ, ಬಿಡಬೇಡ ಅಂತೈತಿ ನೆಮಣ್ಯಾರ ಮುದುಕಿ, ಜಗ್ಗ್ಯಾಡ್ತೈತಿ ಒಂದು ಜೈನರ ಮುದುಕಿ, ಒಲಿ ಒಲಿ ಅಂತೈತಿ ವಾಲಿಕಾರ ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಪದ ಮಾಡತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸತಾಳ ಗುಜ್ಜಾರ ಮುದುಕಿ, ತಬಲಾ ಬಡ್ತೈತಿ ತಳವಾರ ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ, ಹಾಸಿಗೆ ಹಾಸ್ಯಾಳ ದಾಸರ ಮುದುಕಿ, ಛತ್ರಿಗೆ ಏರ್ಸೈತಿ ಛತ್ರ ಮುದುಕಿ, ಸಮಾಧಾನ ಮಾಡ್ತೈತಿ ಸಮಗಾರ ಮುದುಕಿ, ದೇವ್ರ ಹೇಳ್ತೈತಿ ದೇವದಾಸಿ ಮುದುಕಿ, ಜಾಡ ಹೇಳ್ತೈತಿ ಜಾಡರ ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ, ಪದ ಮಾಡ್ತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸ್ತಾಳ ಗುಜ್ಜರ ಮುದುಕಿ, ತಬಲಾ ಬಡ್ತೈತಿ ತಳವಾರ ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ, ನಾಚ ಬುರುಕಿ ಬಾಳ ನಾದ್ಗಿಯರ ಮುದುಕಿ, ನಾಚ ಬುರುಕಿ ಬಾಳ ನಾದ್ಗಿಯರ ಮುದುಕಿ, ಮುಸು ಮುಸು ನಗ್ತೈತಿ ಮುಸಲಾರ ಮುದುಕಿ, ನಾಚ ಬುರುಕಿ ಬಾಳ ನಾದ್ಗಿಯರ ಮುದುಕಿ, ಮುಸು ಮುಸು ನಗ್ತೈತಿ ಮುಸಲಾರ ಮುದುಕಿ, ಕುಣ್ದಾಡ್ತೈತಿ ಒಂದು ಕುಂಬಾರ ಮುದುಕಿ, ಕುಣ್ದಾಡ್ತೈತಿ ಒಂದು ಕುಂಬಾರ ಮುದುಕಿ, ಕೂಗ ಹೊಡುತ್ತಾಳ ಕುರುಬರ ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ. ಎಲ್ಲ ಜಾತಿ ಮುದುಕ್ಯಾರ ಕೂಡ್ಯಾರು, ಬೀಳಿಗೆ ಬಿದ್ರಿ ಸಿದ್ದಪ್ಪನ ಕಂಡ್ರು, ನಮ್ಮೇಲೆ ಹಾಡ ಕಟ್ಟೊಂದಂದ್ರು, ನಮ್ಮೇಲೆ ಹಾಡ ಕಟ್ಟೊಂದಂದ್ರು, ಹಾಡ ಹಾಡ್ತಾಳ ಹಾರೂರು ಮುದುಕಿ, ಪದ ಮಾಡ್ತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸ್ತಾಳ ಗುಜ್ಜರ ಮುದುಕಿ, ತಬಲಾ ಬಿಡ್ತೈತಿ ತಳವಾರ ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ, ಹಾಡ ಹಾಡ್ತಾಳ ಹಾರೂರು ಅಂತ ಹೇಳ್ತಾ.